ಈ ಮಣ್ಣಿನ ಆಣೆ ನಾನು ದೇಶವನ್ನ ಅಳಿಯಲು ಬಿಡೋದಿಲ್ಲ, ಭಾರತವನ್ನ ಅಳಿಯಲು ಬಿಡೋದಿಲ್ಲ, ಭಾರತ ಅಲುಗಾಡಲು ಬಿಡೋದಿಲ್ಲ ಅಂತ ಪ್ರಧಾನಿ ಮೋದಿ ಕವಿ ಭಾವದಲ್ಲಿ ಹೇಳಿದ್ದಾರೆ. ರಾಜಸ್ಥಾನದ ಚುರುವಿನಲ್ಲಿ ಸಮಾವೇಶದಲ್ಲಿ ಮಾತನಾಡಿದ ಅವರು, ಸುದೀರ್ಘ ಕವಿತೆಯ ಮೂಲಕ ತಾವು ದೇಶವನ್ನ ಬಾಗಲು, ದೇಶವನ್ನ ಅಳಿಯಲು ಬಿಡುವುದಿಲ್ಲ ಎಂದಿದ್ದಾರೆ. ಪಾಕಿಸ್ತಾನದ ಮೇಲೆ ಏರಿ ಹೋಗಿ ಇಂದು ನಡೆಸಿದ ಉಗ್ರರ ಕಾರ್ಯಾಚರಣೆಯ ಬಗ್ಗೆ ನೇರವಾಗಿ ಭಾಷಣದಲ್ಲಿ ಪ್ರಸ್ತಾಪಿಸದಿದ್ದರೂ ನಮ್ಮ ಪರಾಕ್ರಮ, ಸೈನಿಕರು ಮೆರೆದಿರುವ ಸಾಹಸಕ್ಕೆ ನಾವೆಲ್ಲ ತಲೆಬಾಗಿ ನಮಿಸೋಣ ಅಂತ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡಿದ ಸೈನಿಕರನ್ನ ನೆನೆದಿದ್ದಾರೆ. ದೇಶ ಸುಭದ್ರ ಕೈಗಳಲ್ಲಿದೆ, ಆತಂಕ ಬೇಡ ಅಂತ ಭರವಸೆಯನ್ನ ನೀಡಿದ್ದಾರೆ. ದೇಶಪ್ರೇಮ ತುಂಬಿದ ಕವಿತೆಯ ಸಾಲುಗಳನ್ನ ಹೇಳಿದ ಮೋದಿಯವರು ಕವನದ ಮೂಲಕ ತಾವು ದೇಶವನ್ನ ತಲೆಬಾಗಲು ಬಿಡೋದಿಲ್ಲ, ದೇಶವನ್ನ ಅಳಿದು ಹೋಗಲು ಬಿಡೋದಿಲ್ಲ, ನಾವು ದೇಶದ ಎಲ್ಲರನ್ನ ಗೆಲ್ಲಿಸುತ್ತೇವೆ ಅಂತ ಹೇಳಿದ್ದಾರೆ. ಇವತ್ತಿನ ದಾಳಿಗೂ ಕೆಲ ದಿನಗಳ ಮುಂಚೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಡೋವಲ್ ಅವರು ಕೇಂದ್ರ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಮೂರು ಸೇನಾ ಮುಖ್ಯಸ್ಥರನ್ನ ಭೇಟಿ ಮಾಡಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಗ್ರರ ತರಬೇತಿ ನೆಲೆಗಳ ಮೇಲೆ ನಡೆಸಲಾಗುತ್ತಿರುವ ದಾಳಿಯ ವಿವರಗಳನ್ನ ನವದೆಹಲಿಯಲ್ಲಿ ನೀಡಿದ್ದಾರೆ. ಈ ದಾಳಿಯ ಹಿಂದಿರುವ ಅಪಾಯ ಮತ್ತು ದಾಳಿಗೆ ಬೇಕಾಗಿರುವ ಯುದ್ಧ ವಿಮಾನಗಳ ವಿವರಗಳನ್ನ ನೀಡಿದ್ದಾರೆ. ಈ ವಿವರಗಳನ್ನ ಪ್ರಧಾನಿ Narendra Modi ಅವರಿಗೂ ನೀಡಲಾಗಿತ್ತು.